ಎಲ್ಲರಿಗೂ ಅನ್ಮ್ಯೂಟ್ ಮಾಡಿ. ರಾಮಕ್ಕ ಮೇಡಮ್ಗೆ ಎಲ್ಲರೂ ಹ್ಯಾಪಿ ಜರ್ನಿ. ಈಗಾಗ್ಲೇ ಜರ್ನಿ ಅವರು ಆಗಿ ಹೋಗಿದೆ.
Journey Ramakka, happy journey Ramakka, great master, enlighten master.
ಆದ್ರೂ ನಮ್ ಕಡೆ
Happy journey.
Happy journey Ramakka ಅವರೇ, ಹ್ಯಾಪಿ ಜರ್ನಿ.
ಎಲ್ಲರೂ ಅವರ ಅನುಭವ ಈಗ ಅವ್ರ ಮಗಳು ಆ ಆ ಅನುಭವವನ್ನ ಹಂಚ್ಕೊಳ್ತಾರೆ, ಕೇಳಿ.
ಹ್ಯಾಪಿ ಜರ್ನಿ ರಾಮಕ್ಕ.
ಕವಿತಾ.
ಸರ್ ನಮಸ್ತೆ.
ನಮಸ್ತೆ ಅಮ್ಮ, ಎಲ್ಲಿ ಕಾಣಿಸ್ತಾ ಇಲ್ಲ ನೀನು?
ಹತ್ರ.
ಸ್ಕ್ರೀನ್ ಮೇಲೆ ಇದೆಯಾ ಅಮ್ಮ, ಇಲ್ವಾ?
ಇಲ್ಲ, ಕಾಣಿಸ್ತಾ ಇದೆ.
ಇದೀನಿ, ಮೂರ್ ಜನ ಇದೀವಿ.
ಕಾಣಿಸ್ತಾ ಇದೆ.
ಓ, ಮೂರು ಜನ ಬಂದಿದಾರ. Very good, very. ಹಾ, yes yes please, yes.
Sir, ಅಮ್ಮನ್ ಬಗ್ಗೆ ಎಲ್ರಿಗೂ ಗೊತ್ತಿದೆ, ಎಲ್ರಿಗೂ ಪರಿಚಯನೂ ಇದ್ದಾರೆ ಅಮ್ಮ.
ಓಕೆ.
ಈಗ 6 ಮಂತ್ಸ್ ಬ್ಯಾಕ್ ಅವರಿಗೆ ಕ್ಯಾನ್ಸರ್ ಇರೋದು, 4th stage cancer ಇರೋದು ಗೊತ್ತಾಗಿತ್ತು, ಎಲ್ರಿಗೂ ಗೊತ್ತಿದೆ. ಆಮೇಲೆ ಟ್ರೀಟ್ಮೆಂಟ್ ಅಂತಾನೂ ಹೋಗಿದೀವಿ, ಎಲ್ಲ ಟ್ರೀಟ್ಮೆಂಟ್ ಆಯ್ತು. ಈಗ ಒಂದ್ ವೀಕ್ ಇಂದ ಅಮ್ಮನ್ಗೆ ನಿಂದು ಅಮ್ಮಂಗೆ ಇನ್ನರ್ ಹೇಳ್ತಾ ಇತ್ತು, ಅಂತಿಮ ಪಯಣ ಶುರುವಾಗಿದೆ ನಿಂದು, ಯಾವ ಕ್ಷಣದಲ್ಲಿ ಬೇಕಾದ್ರೂ ಆಗ್ಬೋದು ಅಂತ. 2-3 ಡೇಸ್, ಒಂದ್ ವಾರದಿಂದ ಹೇಳಿದೆ, 3 ಡೇಸ್ ಮತ್ತೆ ಹೇಳಿದೆ. ಅಮ್ಮ ಮತ್ ನಮಗೆ ಹೇಳಿದ್ರು, ಈ ರೀತಿ ನಂಗೆ ಮೆಸೇಜ್ ಬಂದಿದೆ, ಯಾವಾಗ ಬೇಕಾದ್ರೂ ಏನಾದ್ರೂ ಆಗ್ಬೋದು ಅಂತ. ಸರಿ ಓಕೆ, ನಾವು ಎಲ್ಲ ರೆಡಿ ಆಗ್ಬೇಕಲ್ಲ, ನಾವು ಎಲ್ಲ ರೆಡಿ ಆಗಕ್ ಅದ್ ಅನುಕೂಲನೂ ಆಯ್ತು. ನೆಕ್ಸ್ಟ್ ಇದು ಮಿರಾಕಲ್ ಹೆಂಗೆ ನಡ್ಕೊಂಡೋಯ್ತು ಅಂತಂದ್ರೆ, ನಮ್ಗೆ ಈ ಕ್ಷಣಕ್ಕೂ ನಾವು ಎಕ್ಸ್ಪೆಕ್ಟೇ ಮಾಡಿಲ್ಲ, ನಾವು ಆ ರೀತಿ ನಮ್ಗೆ ಮೆಸೇಜ್ಗಳು ಸಿಗ್ತಾ ಹೋಯ್ತು. ಒಂದು ಅಮ್ಮಂಗೆ ಮೊದ್ಲೇ ಇನ್ನರಲ್ಲಿ ಮೆಸೇಜ್ ಬಂದಿತ್ತು. ಆಮೇಲೆ ನಾವೇನ್ ಮಾಡಿದ್ವಿ, ಇವತ್ ಮಾರ್ನಿಂಗ್ ಅಮ್ಮಂಗೆ, ನಿನ್ನೆ ಮಾರ್ನಿಂಗ್ ಅಮ್ಮನ್ಗೆ ಗಂಜಿ ಮಾಡ್ತಾ ಇದ್ದೆ ನಾನು. ಫಸ್ಟ್ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ, ಹಾಗೆ ಒಂದೊಂದೇ ಹೇಳ್ಬಿಡ್ತೀನಿ. ಫಸ್ಟ್ ಎಕ್ಸ್ಪೀರಿಯನ್ಸ್, ನಾನು ರೆಗ್ಯುಲರ್ ಆಗಿ ಗಂಜಿ ಮಾಡ್ಕೊಡ್ತಾ ಇದ್ದೆ ಅಮ್ಮಂಗೆ, ಪಾರ್ಸೆಲ್ ಅಮ್ಮಂಗ್ ತಗೊಂಡೋಗಿ ಆಸ್ಪತ್ರೆಗೆ ಕೊಡ್ತಾ ಇದ್ದೆ. ಮೊನ್ನೆ ಮಾಡೋ ದಿನ ನಾನೇನಂದೆ, ನಾನ್ ಮಾಡ್ತಾ ಇರೋ ಗಂಜಿ ಅಮ್ಮನ್ಗೆ ಅಮೃತ ಆಗ್ಲಿ ಅಂತ ನನ್ ಥಾಟ್ ನ ಕ್ರಿಯೇಟ್ ಮಾಡಿ ಓರಲ್ಲಿ ಹೇಳಿ ಮಾಡ್ದೆ. ಉರಿ ಕಡಿಮೆ ಇಟ್ಬಿಟ್ಟು ನಾನು ಹೊರಗೋಗಿ ಬರೋಣ ಅಂತ ಹೋದವಳು, ನನ್ಗೆ ಏನಾಯ್ತು ಅಂತ ಗೊತ್ತಿಲ್ಲ, ನಾನು ಯಾವತ್ತು ಮರಿದೇಳು ಅವತ್ತು ಮರ್ತ್ ಬಿಟ್ಟಿದ್ದೀನಿ. ಆಮೇಲೆ ಅಪ್ಪ ಹಾಫ್ ಅನ್ ಅವರ್ ಬಿಟ್ಟು ನನ್ಗೆ ಬಂದು ಏನಾಗಿದೆ ನೋಡು, ಒಲೆ ಮೇಲೆ ಏನೋ ವಾಸನೆ ಬರ್ತಾ ಇದೆ ಅಂತ ಹೇಳೋರ್ಗು ನಂಗೆ ಅರಿವೇನೇ ಇಲ್ಲ. ಮತ್ತೆ ನಾನು ಹೋಗಿ ನೋಡಿದ್ರೆ ಕಂಪ್ಲೀಟ್ ಗಂಜಿ ಸೀದೋಗಿದೆ. ಅಮ್ಮನ್ಗೆ ಆಲ್ರೆಡಿ ಮೆಸೇಜ್ ಬಂದಿದೆ ಅಂತಿಮ ಅಂತ. ಮತ್ತೆ ನಾನಿಲ್ಲಿ ಯಾವ ಇದ್ರಲ್ಲಿ ಅಮೃತ ಆಗ್ಲಿ ಅಂತ ಹೇಳ್ದೆ ನನ್ಗೆ ಗೊತ್ತಿಲ್ಲ.
ಅದು ಕಂಪ್ಲೀಟ್ ಅದು ಒಂಚೂರು ಕೈಗೆ ಸಿಕ್ಕಿಲ್ಲ ನನ್ಗೆ. ಮೇಲ್ಗಡೆ ಯಾರಾದ್ರೂ ತಗೊಳ್ಳೋಣ ಅಂದ್ರೆ ಅದು ಸ್ಮೆಲ್ ಬಂದ್ಬಿಟ್ಟಿದೆ. ಆಮೇಲೆ ಮತ್ತು ಅದನ್ನ ತೆಗ್ದು ನಾನು ನೀರ್ಗಿಟ್ಟು ಆಗ ನನ್ಗೆ ಅವೇರ್ ಆಯ್ತು, ಅಮ್ಮನ್ಗೆ ಈ ರೀತಿ ಮೆಸೇಜ್ ಬಂದ ಮೇಲೆ ನಾನು ಈ ರೀತಿ ಥಾಟ್ ಕ್ರಿಯೇಟ್ ಮಾಡಿ ಮಾಡಿದ್ದು ಸರಿ ಇಲ್ಲ ಅಲ್ವಾ ಅಂತ. ನೆಕ್ಸ್ಟ್ ಮಾಡುವಾಗ ಕಂಪ್ಲೀಟ್ ಶೂನ್ಯ ಸ್ಥಿತಿಲಿ ಮಾಡಿ ತಗೊಂಡೋಗ್ ಕೊಟ್ಟಿದ್ದೇನೆ. ಒಂದ್ ಎಕ್ಸ್ಪೀರಿಯನ್ಸ್ ಇದು. ಆಮೇಲೆ ಇದಕ್ಕೆ ಆಸ್ಪತ್ರೆಗೆ ಹೋದ್ಮೇಲೆ ಡಾಕ್ಟರ್ ಹೇಳಿದ್ರು ಇನ್ನು 2 ಡೇಸ್ ಅಷ್ಟೇ, ಮ್ಯಾಕ್ಸಿಮಮ್ 2 ಡೇಸ್, ವೆಂಟಿಲೇಟರ್ ಎಲ್ಲ ಹಾಕಿದ್ರೆ ಹಿಂಸೆ ಆಗುತ್ತೆ ಅವ್ರಿಗೆ ಅಂದ್ರು. ಸರಿ, ನಾವೇನು ಹಾಕಿಸ್ಲಿಲ್ಲ, ಅವ್ರು ಹೆಂಗಿದಾರೋ ಹಂಗೆ ಬಿಟ್ಬಿಡಿ ಅಂತ ಡಾಕ್ಟರ್ಗೆ ಹೇಳಿದ್ರು. ಡಾಕ್ಟರ್ ಒಪ್ಕೊಂಡ್ರು. ಆಮೇಲೆ ಮಾರ್ನಿಂಗ್ ಇವತ್ತು ನಿನ್ನೆ ಹೋದ್ವಿ ಆಸ್ಪತ್ರೆಗೆ. ಮೊನ್ನೆ ಇದ್ದಿದ್ದಕ್ಕಿಂತ ನಿನ್ನೆ 1 ಗಂಟೆ ಮೇಲೆ ಮತ್ತೆ ಸೀರಿಯಸ್ ಆಗೋಯ್ತು ಅಮ್ಮನ್ಗೆ. ಆ ಮಾರ್ನಿಂಗು ಎಲ್ಲಾರು ನೋಡಕ್ ಹೋದ್ವಿ, ಕುತ್ಕೊಂಡ್ವಿ ಧ್ಯಾನದಲ್ಲಿ. ಯಾರ್ ಬರ್ತಾರೆ ಅಮ್ಮನ್ನ ಕರ್ಕೊಂಡ್ ಹೋಗೋಕೆ ಅಂತ ನಾನು ಕುತ್ಕೊಂಡ್ ಪ್ರಶ್ನೆ ಮಾಡಿದಾಗ ನನ್ಗೆ ಫಸ್ಟ್ ಕಾಣಿಸಿದ್ದು ಪತ್ರಿಜಿ ಸರ್, ಸೆಕೆಂಡ್ ಕಾಣಿಸಿದ್ದು ಮಹಾವತಾರ್ ಬಾಬಾಜಿ ಸರ್, ಮೂರನೇ ಸರಿ ಕಾಣಿಸಿದ್ದು ಕೇತಪ್ಪ ಸರ್. ಎಲ್ಲರೂ 2-2 ನಿಮಿಷ ಗ್ಯಾಪ್ ಅಲ್ಲಿ ಕಾಣಿಸಿದ್ದು ನಂಗೆ. ಆಮೇಲೆ ಯಾವ ರೀತಿ ಹೋಗ್ತಾರೆ ಅಮ್ಮ ಅನ್ನೋದು ಇನ್ನೊಂದ್ ಪ್ರಶ್ನೆ ನಂದು. ಅದಕ್ಕೆ ಒಂದು ಪಳ ಪಳ ಹೊಳೆಯೋ ಅಂತ ಚಿನ್ನದ ದೊಡ್ಡ ರಥ, ಆ ರಥ ನನ್ಗೆ ಈಗ್ಲೂ ಕಣ್ಣಲ್ಲಿ ಕಟ್ಟದಂಗಿದೆ ಸರ್, ಆ ರೀತಿ ರಥ ಕಾಣಿಸ್ತು. ಆಮೇಲೆ ನಾನು ತುಂಬಾ ಖುಷಿ ಆಯ್ತು ನಂಗೆ. ಸರಿ ಅಂತ ನಾನ್ ಧ್ಯಾನದಿಂದ ಎದ್ದಾದ್ಮೇಲೆ ನಾನು ನನ್ನ ತಮ್ಮ ಇಬ್ರು ಒಟ್ಟಿಗೆ ಕೂತಿದ್ವಿ. ಆ ಅಟ್ ಅ ಟೈಮ್ ಅಲ್ಲಿ ಅವನ್ಗೂ ಸೇಮ್ ಎಕ್ಸ್ಪೀರಿಯನ್ಸು. ಪತ್ರಿಜಿ ಸರು, ಮಹಾವತಾರ್ ಬಾಬಾಜಿ, ಅಯ್ಯಪ್ಪ ಪಿಂಡಿ ಸರ್ದು ಹೈಯರ್ ಸೋಲು, ಕೇತಪ್ಪ ಸರು, ಯೋಗಾನಂದ ಪರಮಹಂಸ ಸರು, ಇಷ್ಟು ಜನನು ಕಾಣಿಸಿದಾರೆ ಅವನಿಗೆ. ಆಮೇಲೆ
ಅಲ್ಲೇ ಇದ್ದು
ಅಲ್ಲೇ ನಮ್ಮ ಹಾಸ್ಪಿಟಲ್ ಅಲ್ಲೇ ನಮ್ ವಾರ್ಡ್ ಅಲ್ಲೇ ಇದಾರೆ ಅನ್ನೋದು ಅವನಿಗೆ ಮೆಸೇಜು, ಮತ್ ವಿಷನ್ ಕಾಣಿಸಿದೆ. ಆಮೇಲೆ ತುಂಬಾ ಪರಿಮಳನೂ ಇತ್ತು ಸರ್. ಆಮೇಲೆ ಇವತ್ ವೆದರ್ ಎಲ್ಲರೂ ನೋಡಿದ್ದಾರೆ ಯಾವ ರೀತಿ ವೆದರ್ ಇದೆ ಅಂತ ಹೇಳಿ. ಅಮ್ಮನ್ನ ಬೆಡ್ ಇರೋದು ಕಿಟಕಿ ಪಕ್ಕ, ಆ ಸೂರ್ಯ ಹೆಂಗೆ ಬಂದಿದ್ದಾನೆ ಅಂತಂದ್ರೆ ಕಂಪ್ಲೀಟ್ ಸೂರ್ಯ ಬಂದು ಕಂಪ್ಲೀಟ್ ಡಾರ್ಕ್ ಬೆಳಕು ಅಮ್ಮನ್ಗೆ ಕರೆಕ್ಟ್ ಆಗಿ ಬೆಡ್ ಮೇಲೆ ಬಿಟ್ಟು ಹೋಗಿದ್ದಾರೆ ಇವತ್ತು. ಇವತ್ ಇರೋ ವೆದರ್ಗೆ ಯಾವ್ದೇ ಕಾರಣಕ್ಕೂ ಸೂರ್ಯ ಕಾಣಿಸಂಗೆ ಇಲ್ಲ, ಆ ತರ ಇದ್ದಾಗ್ಲೂ ಮಾರ್ನಿಂಗ್ ನಿನ್ನೆ ಆ ತರ ಅಮ್ಮಂಗೆ ಕಂಪ್ಲೀಟ್ ಬೆಳಕನ್ನ ಕೊಟ್ಟು ಹೋಗಿದ್ದಾರೆ, ಮೀಟ್ ಮಾಡಿ ಹೋಗಿದ್ದಾರೆ ಅಮ್ಮನ್ನ. ಇದು ಆಮೇಲೆ ನನ್ ತಮ್ಮ ಕೇಳಿದ್ನಂತೆ, ಅಮ್ಮನ್ನ ಟನಲ್ವರ್ಗು ನಾನು ಹೋಗಿ ಬಿಟ್ಟು ಬರ್ಲಾ, ನಾನು ಅಲ್ಲಿವರೆಗೂ ಅವ್ರಿಗೆ ಡ್ರಾಪ್ ಮಾಡ್ಲಾ ಅಂತ ಅವ್ನ್ ಮೆಸೇಜ್ ಅಲ್ಲಿ ಕೇಳ್ದಾಗ ವಿಷನ್ ಅಲ್ಲಿ, ಇಲ್ಲ ಎಮೋಷನ್ಸ್ಗೆ ಒಳಗಾಗ್ಬೇಡ ನೀನು ಅಂತ ಮಾಸ್ಟರ್ಸ್ ಹೇಳಿದ್ದಾರೆ. ಅದಾದ್ಮೇಲೆ ಅಲ್ಲಿ ಸರ್ ಹೆಂಗಿದೆ ಎಕ್ಸ್ಪೀರಿಯನ್ಸ್ ನಮ್ಗೆ ಅಂದ್ರೆ, ಪತ್ರೀಜಿ ಸರ್ ಏನ್ ಹೇಳಿದಾರಲ್ಲ, ನಮ್ಗೆ ಲೈವ್ ಅಲ್ಲಿ ನಾವ್ ಯಾರನ್ನೋ ನೋಡಿ ಹೌದು ಅವ್ರು ಸತ್ತೋಗಿದ್ದಾರೆ, ಬಾಡಿ ಬಕೆಟ್ ಮಾಡಿದ್ದಾರೆ, ನಾವ್ ಅಳ್ಬಾರ್ದು, ನಮಗ್ ದುಃಖ ಆಗ್ಬಾರ್ದು, ಅವ್ರು ಹೆಂಗಿದಾರಲ್ಲ ಅಂತ ನಾವ್ ಯಾರನ್ನೋ ನೋಡೋ ಕಲಿಯೋ ಅವಶ್ಯಕತೆ ಇಲ್ಲ ಸರ್. ನಮ್ಮ ಹೆತ್ತ ತಾಯಿ, ಸ್ವಂತ ತಾಯಿ, ಇದುವರೆಗೂ ನಮ್ಗೆ ಒಂದು ಕ್ಷಣ ಅವ್ರು ನಮ್ಮನ್ನ ಬಿಟ್ಟೋಗಿದ್ದಾರೆ ಅಂತ ಅನ್ಸ್ತಾ ಇಲ್ಲ. ಒಂದೇ ಒಂದ್ ತೊಟ್ಟು ಕಣ್ಣೀರ್ ಬಂದಿಲ್ಲ ನಮ್ ಮೂರ್ ಜನಕ್ಕೂ. ನಾನು ಸರ್ ಇದಾರಾ?
ಹ್ಮ್ ಹ್ಮ್
ಆ ವಿಡಿಯೋ ಕಾಣಿಸ್ತಿರ್ಲಿಲ್ಲ.
ಇದಾರೆ ಇದಾರೆ ಇದಾರೆ.
ಆಮೇಲೆ ನಮ್ಗೆ ಮೂರು ಜನಕ್ಕೂ ಒಂದೇ ತರ ಫೀಲ್ ಆಗ್ತಾ ಇದೆ. ಅಮ್ಮ ಬಾಡಿ ವಿಕೆಟ್ ಆದ್ಮೇಲೆ ಸಿಕ್ಕಾಪಟ್ಟೆ ಸಂತೋಷವಾಗಿದ್ದಾರೆ. ಅವ್ರ ಸಂತೋಷಕ್ಕೆ ಅವ್ರು ಸಂತೋಷವಾಗಿರೋದ್ರಿಂದ ನಮ್ಗ ದುಃಖನೇ ಬರ್ತಾ ಇಲ್ಲ. ಇಡೀ ಜನ ಊರಿನ ಜನ ಎಲ್ಲ ಬೆಚ್ಚ ಬಿದ್ದಿದ್ದಾರೆ ಸರ್ ನಮ್ಮನ್ನ ನೋಡಿ. ಹೆಣ್ಮಕ್ಳಾಗಿ ಒಂದ್ ತೊಟ್ಟು ಕಣ್ಣಲ್ಲಿ ನೀರ್ ಬರ್ಲಿಲ್ಲ ಅವ್ರಿಗೆ ಅಂತ ಹೇಳಿ. ಮೇ ಬಿ ಇದು ಎಲ್ಲರಿಗೂ ಒಂದ್ ಲರ್ನಿಂಗ್ಸ್ ಸರ್. ನಾವು ಪತ್ರೀಜಿ ಸರ್ಗೆ ಎಷ್ಟು ಕೃತಜ್ಞರಾಗಿದ್ರು ಸರಿಯಲ್ಲ, ತಾಯಿ ಇಲ್ಲ ಅನ್ನೋ ನೋವು ನಮ್ಗೆ ಇಲ್ಲ ಅಂತ ಅಂದ್ರೆ ನಾವು ಎಂತ ಸ್ಥಿತಿಲಿ ಇದೀವಿ ಅನ್ನೋದು ನಮ್ಗೆ ಅಷ್ಟು ಖುಷಿ ಆಗ್ತಾ ಇದೆ. ಮತ್ತೆ ಎನಿ ಟೈಮ್ ಮೂರ್ ಜನಕ್ಕೂ ಇಡೀ ಬಾಡಿ ಪ್ರತಿ ಸೆಲ್ಲಲ್ಲೂ ಫ್ಲೋ ಆಗ್ತಾ ಇದೆ ಎನರ್ಜಿ ನಮ್ಗೆ. ಅಮ್ಮಂದ ಪಾದದ ಹತ್ರ ಹೋಗಿ ನಿಂತ್ಕೊಂಡ್ರೆ ಅಲ್ಲೂ ಎನರ್ಜಿ, ಅವ್ರ ತಲೆ ಹತ್ರ ಹೋಗಿ ನಿಂತ್ಕೊಂಡ್ರೆ ಅಲ್ಲೂ ಎನರ್ಜಿ, ಇಡೀ ಪ್ಲೇಸ್ ಎನರ್ಜಿ ಮೈ ಆಗೋಗಿದೆ ಸರ್ ನಮ್ದು ಇವತ್ತು. ಆಮೇಲೆ
ಸೆಲೆಬ್ರೇಷನ್ ಕರ್ಕೊಳ್ಳೋದಲ್ಲ.
ಸರ್, ಅದು ಏನಂತಂದ್ರೆ ಅಮ್ಮ ಬರೀ ಹೈಯರ್ ವರ್ಲ್ಡ್ ಹೋಗೋದ್ ಅಲ್ಲೇ ಕೂಡ ನಮ್ಗೆ ಪ್ರತಿಯೊಬ್ರಿಗೂ ಕೂಡ ಮೂರ್ ಜನಕ್ಕೆ ಒಟ್ಟಿಗೆ ಅಥವಾ ಬೇರೆ ಬೇರೆ ಆಗಿ ಮೂರ್ ಜನಕ್ಕೂ ಒಂದೊಂದು ಪಾಠ ಹೇಳೋಗಿದ್ದಾರೆ.
ಹ್ಮ್ ಹ್ಮ್
ಏನು ಅಂತಂದ್ರೆ, ಕವಿತಾ ಅವ್ರಿಗೆ ಆ ಗಂಜಿ ಮುಖಾಂತರ ನೀನ್ ಯಾವುದೇ ಕಾರಣಕ್ಕೂ ನನ್ನ ಕರ್ಮಕ್ಕೆ ನೀನ್ ಬರ್ಬೇಡ, ಇಂಟರ್ಫಿಯರ್ ಆಗ್ಬೇಡ ಅಂತ ಹೇಳಿದ್ದಾರೆ. ನನ್ಗೇನಂತ ಅಂದ್ರೆ, ನಾನು ನಿನ್ನೆ ರಾತ್ರಿ ಹೈಫೈ ಕೊಡೋಣ ಅಂತ ಹೋದೆ ಅಮ್ಮಂಗೆ. ಹೈಫೈ ಕೊಟ್ಟೆ ಮಾಮೂಲಿ.
ಅಂದ್ರೆ ಅವ್ರಾಗ ಕಾನ್ಶಿಯಸ್ ಇರ್ಲಿಲ್ಲ ಆಗ.
ಸ್ವಲ್ಪ ಅನ್ಕಾನ್ಶಿಯಸ್ ಆಗಿದ್ರು. ಅಮ್ಮಂಗೆ ಎರಡೇ ಬರ್ತಾ ಇತ್ತು. ಒಂದು, ಅಮ್ಮ ಧ್ಯಾನ ಮಾಡ್ದ ಅಂತಂದ್ರೆ ಹೌದು ಅನ್ನೋರು, ಅನ್ನೋರು. ಹೈಫೈ ಕೊಡು ಅಂತಂದ್ರೆ ಹೈಫೈ ಕೊಡೋರು. ಆ ಎರಡು ಬಿಟ್ಟು ಬೇರೆ ಏನು ಬರ್ತಿರ್ಲಿಲ್ಲ, ಅಷ್ಟ್ ಮಾತ್ರ ಇತ್ತು. ಹೈಫೈ ಕೊಟ್ಟೆ. ನನ್ಗೊಂಥರ ಖುಷಿ ಆಯ್ತು, ಅಮ್ಮ ಕೊಡ್ತೀಯಲ್ಲ ಕೊಡ್ತಲ್ಲ ಹೈಫೈ ಅಂದ್ಬಿಟ್ಟು. ನಾನೇನ್ ಮಾಡ್ದೆ, ಸ್ವಲ್ಪ ಎನರ್ಜಿಸ್ಟ್ ಸೆಂಡ್ ಮಾಡೋಣ ಅಥವಾ ಏನೋ ಒಂದ್ ಇದ್ ಮಾಡೋಣ ಗೊತ್ತಲ್ಲ ಸರ್, ಮಾಮೂಲಿ ಸ್ವಲ್ಪ ಇರುತ್ತಲ್ಲ ಅಂತ ಅನ್ಕೊಂಡು ಯಾವಾಗ ನಾನು ಎನರ್ಜಿನ ಟ್ರಾನ್ಸ್ಫರ್ ಮಾಡಕ್ ಟ್ರೈ ಮಾಡೋದು, ಅಮ್ಮ ಹೈಫೈ ಕೊಡ್ಲೇ ಇಲ್ಲ.
ಹ್ಮ್ ಹ್ಮ್
ಅವಾಗ ಕವಿತನ್ ಕೊಟ್ರು, ಬಟ್ ನನಗ್ ಮತ್ತೆ ಕೊಡಿಲ್ಲ. ಆ ಕ್ಷಣಕ್ಕೆ ಮಾಸ್ಟರ್ಸ್ ನನ್ಗೆ ಏನಾಯ್ತು ಅಂತಂದ್ರೆ, ಅಮ್ಮ ಕೊಟ್ಟಿದ್ದು ವಿಷಯ ನನಗೇನಂತಂದ್ರೆ, ಯಾವುದೇ ಕಾರಣಕ್ಕೂ ಬೇರೆಯವರ ಕರ್ಮ ಸಿದ್ಧಾಂತ ಅವರ ಇದಕ್ಕೆ ನಾವ್ ಇಂಟರ್ಫಿಯರ್ ಆಗ್ಬಾರ್ದು, ಯಾವುದೇ ಕಾರಣಕ್ಕೆ ಯಾರಾದ್ರೂ ಕೂಡ. ಅಂತ ಒಂದು ಒಂದ್ ನಿಜವಾಗ್ಲೂ ಒಂದು ಸಿಕ್ಕಾಪಟ್ಟೆ ದೊಡ್ಡ ನಾಲೆಜ್ ಕೊಟ್ಟಿದ್ದಾರೆ ನಮ್ಗೆ ಕೂಡ.
ಜೊತೆಗೆ ಏನಾಯ್ತು ಅಂದ್ರೆ ಅದ್ನ ಕವಿತಾ ಹೇಳ್ತಾರೆ.
ಕರ್ಕೊಂಡು ಹೋಗಿ ಬಂದಿದ್ರು
ಮನೆಗ್.
ಅದೇನಂತ ನಾನು ತುಂಬಾ ಎಮೋಷನಲ್. ಓಕೆ, ನಾನು ಇವತ್ತು ಯಾಕೆ ನಗ್ತಿದ್ದೆ ಅಂತಂದ್ರೆ, ಅಮ್ಮ ಇವತ್ತು ಬೆಳಗ್ಗೆ ಸರ್ ಅದೇನಾಯ್ತು ಅಂದ್ರೆ, ಅಮ್ಮ ಹೋಗಿದ್ದಾರೆ ಹೈಯರ್ ವರ್ಡ್ಸ್ಗೆ. ಪ್ರತಿಯೊಬ್ರು ಕೂಡ ಸ್ವಲ್ಪ ಸ್ಯಾಡ್ ಆಗಿದ್ರು. ನನ್ಗೆ ಆ ಮೊಮೆಂಟ್ ಅಲ್ಲಿ ನಂಗೆ ಎಮೋಷನಲ್ ಬರ್ಸ್ಟ್ ಆಗೋ ಚಾನ್ಸ್ ಅನ್ಕೊಂತೀನಿ, because ಆ ಗೊತ್ತಾಗ್ತಿತ್ತು. ಆ ಟೈಮ್ ಅಲ್ಲಿ ನಾನೇನ್ ಮಾಡ್ದೆ, ಅಮ್ಮನ್ ಪಕ್ಕ ನಿಂತ್ಕೊಂಡು ಕಣ್ಮುಚ್ಕೊಂತಿದ್ದೆ. <laughs> ಅಲ್ಲಿ ಅಮ್ಮ ನಗ್ತಾ ಇದ್ದಾರೆ, ಸೆಲೆಬ್ರೇಷನ್ಸ್. ನಾನ್ ಏನಿದೆ ಹಿಂಗ್ ಹಿಂಗ್ ನಗ್ತಾ ಇದ್ದಾರೆ ಅಂತಂದ್ರೆ, ಅಲ್ಲಾಗ್ಲೇ ಶುರು ಆಗಿದೆ ಸೆಲೆಬ್ರೇಷನ್ಸ್ ಪೂರ್ತಿ. ನಾನು ಅದ್ ನೋಡಿ ಮತ್ ನಾನೇ ಕಳಬೇಕು, ಎಮೋಷನ್ಸ್ ಯಾಕ್ ಬೇಕು ಮತ್ತೆ? ಅವಾಗಿಂದ ನನ್ಗೆ ಆ ಸ್ಮೈಲ್ ಹಂಗೆ ಉಳ್ಕೊಂಡ್ಬಿಟ್ಟಿದೆ.
ಓಕೆ.
ಅವ್ರಿಗೆ ಗೊತ್ತಿಲ್ಲ, ಬಟ್ ನನ್ಗೆ ಗೊತ್ತಿದೆ ಖುಷಿಯಾಗಿದ್ದಾರೆ ಅಂತ.
ನಮ್ ಮೂರು ಜನದ ಎಕ್ಸ್ಪೀರಿಯನ್ಸ್ ಗೆ ಬರ್ತಾ ಇದೆ ಸರ್, ಅಮ್ಮ ಎಷ್ಟು ಸಂತೋಷವಾಗಿದ್ದಾರೆ ಅನ್ನೋದು. ಮೂರು ಜನದ ಎಕ್ಸ್ಪೀರಿಯನ್ಸ್. ಮತ್ತೆ ಅಮ್ಮ ರೂಮ್ ಇದ್ರಲ್ಲ, ಅಮ್ಮನ್ ರೂಮು, ನಾವ್ ಬಂದು ಡೋರ್ ಓಪನ್ ಮಾಡಿದ್ರೆ ಬರೀ ಶ್ರೀಗಂಧದ ಘಮ ಘಮ ತುಂಬಿಟ್ಟಿದೆ. ಏನೂ ಇಟ್ಟಿಲ್ಲ ನಮ್ಮ ರೂಮಲ್ಲಿ, ಏನೂ ಇಟ್ಟಿಲ್ಲ ಅವ್ರ ರೂಮಲ್ಲಿ. ಅವ್ರ ರೂಮ್ ಆಕ್ಚುಲಿ ಖಾಲಿನೇ ಇತ್ತು. ಆಮೇಲೆ ನಮ್ ಸೋದರತ್ತೆ ಒಬ್ರು ಇದ್ದಾರೆ ಸರ್, ಅವರು ಮೆಡಿಟೇಷನ್ ರೆಗ್ಯುಲರ್ ಆಗಿ ಮಾಡಲ್ಲ. ಬಟ್ ಅವ್ರ ಏನ್ ಮಾಡಿದ್ದಾರೆ, ಮಂಡೆ ಅವ್ರ ಅಮ್ಮ ಆಸ್ಪತ್ರೆಗೆ ಅವ್ರಿಗೆ ಹೇಳಿರ್ಲಿಲ್ಲ, ಹಂಗೆ ಹೋಗಿದ್ರು. ಅದಕ್ಕೆ ಅಮ್ಮನ್ ರೂಮಲ್ಲಿ ಸರ್ದು ಒಂದ್ ಫೋಟೋ ಇದೆ, ಪತ್ರೀಜಿ ಸರ್ದು. ಅವರಲ್ಲಿ ಅಮ್ಮನ್ ರೂಮ್ಗೆ ಹೋಗಿ, ನೀನ್ ನನ್ಗೆ ಹೇಳ್ದೆ ಆಸ್ಪತ್ರೆಗೆ ಹೋಗಿದ್ಯಲ್ಲ ಅಂತ ಅಂದ್ರಕ್ಕೆ, ನಾನು ಇಲ್ಲ ಬಂದ್ಬಿಡ್ತೀನಿ, ನೀರ್ ತೆಗ್ಸ್ಕಕ್ ಹೋಗಿದ್ದೀನಿ ಅಂತ ಹೇಳಿ ಫೋನ್ ಇಟ್ಟಿದ್ರೆ, ಹಿಂದೆಯಿಂದ ಸರ್ ಫೋಟೋ ಇಂದ ವಾಯ್ಸ್ ಬರ್ತಾ ಇದೆಯಂತೆ, ಅವ್ರು ಬಹಳ ದಿನ ಇರಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆಗೆ. ಅವರು ರೆಗ್ಯುಲರ್ ಆಗಿ ಏನು ಮಾಡಲ್ಲ, ಶಾಕ್ ಭಯ ಆಗ್ಬಿಟ್ಟು ಅವ್ರು ಆಚೆ ಬಂದ್ಬಿಟ್ರಂತೆ, ಇದೇನಪ್ಪ ಹಿಂಗ್ ಈ ಫೋಟೋದಿಂದ ವಾಯ್ಸ್ ಬರ್ತಾ ಇದೆಯಲ್ಲ ಅಂತ ಬಂದು ಆಮೇಲೆ ಹಿಂದಕ್ ತಿರುಗ್ ನೋಡಿದ್ರೆ ಫೋಟೋದಲ್ಲಿ ಸ್ಮೈಲ್ ನೋಡಿದ್ರಂತೆ ಅವ್ರು ಪತ್ರೀಜಿ ಸರ್ದು. ಸರ್ ಈಗ ಹೆಂಗಾಗಿದೆ ಅಂದ್ರೆ, ಇಲ್ಲಿರೋ ಪ್ರತಿಯೊಬ್ರು ಧ್ಯಾನ ಜಗತ್ತಿಗೆ ಬಂದ್ ಆಗೋಗಿದೆ.
Yes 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 yes.
ಯಾರ್ಯಾರೀಗ ಅಮ್ಮಂದ ಇದಕ್ಕೆ ಬಂದಿದಾರಲ್ಲ, ಪ್ರತಿಯೊಬ್ರು ಬಂದಾಗ ಹೋಗಿದೆ ಸರ್.
Very
ಯಾರ್ ಇಲ್ಲಿಗ್ ಬರ್ತಾರೋ ಅವ್ರ ಎನರ್ಜಿ ತಗೊಂಡೇ ಹೋಗ್ತಾರೆ, ಹಂಗಿದೆ ಸರ್ ಎನರ್ಜಿ ಮಾತ್ರ, ಸಿಕ್ಕಾಪಟ್ಟೆ ಎನರ್ಜಿ ಇದೆ.
ವೆರಿ
ಆಮೇಲೆ ಮೇಲೆ ನಿಂತ್ಕೊಂಡ್ ಅಮ್ಮ ಅವ್ರ ಸಂತೋಷನ ನನ್ ತಮ್ಮನ್ಗೆ ವಿಷನ್ ಅಲ್ಲಿ ತೋರ್ಸಿದ್ದಾರೆ ಕೂಡ.
ಹ್ಮ್ ಹ್ಮ್
ಎಲ್ಲ ಮಾಸ್ಟರ್ಸ್ ಮಧ್ಯಾಹ್ನನೇ ಬಂದು ಸಂಜೆ 7:15 7:17ಗೆ ಬಾಡಿ ವಿಕೆಟ್ ಆಗಿತ್ತು. 7 to 17 ವರ್ಗು ವೇಟ್ ಮಾಡಿದ್ದಾರೆ ಕರ್ಕೊಂಡ್ ಹೋಗೋಕೆ ಅಮ್ಮನ ವಾರ್ಡ್ ಅಲ್ಲಿ. ಆ ವಿಷನ್ ಬಂದಿದೆ ನನ್ ತಮ್ಮನ್ಗೆ.
ಗ್ರೇಟ್.
ಸರ್ ನಾವು ಇದು ಧ್ಯಾನಕ್ಕೆ ಬಂದು
ಅದೃಷ್ಟವಂತರು.
ಅದೃಷ್ಟವಂತರುಗಿಂತೂ ಇನ್ನೂ ಏದಾದ್ರು ವರ್ಡ್ ಇದ್ರೆ ಅದನ್ನ ನಾವು ಹೇಳ್ಬೇಕು ಸರ್. ಆ ಲೆವೆಲ್ಗೆ, ಆ ಸ್ಥಿತಿಗೆ ಹೋಗ್ಬಿಟ್ಟಿದೀವ ಅನ್ನೋದೇ ನಮ್ಗೆ ಖುಷಿ ಆಗೋಗಿದೆ.
ಕರೆಕ್ಟ್.
ಒಂದು ತಾಯಿ ಅಂತ ಅಂದ್ರೆ ಅದಕ್ಕೆ ಬೇರೆ ಅರ್ಥನೇ ಇದೆ, ರೋಲೇ ಇದೆ.
ಪರ್ಯಾಯ ಪದವೇ ಇಲ್ಲ.
ಅಂತದ್ರಲ್ಲಿ ನಾವು ಇಷ್ಟು ಖುಷಿಯಾಗಿ ನಮ್ಮ ಅಮ್ಮನ ಬೀಳ್ಕೊಡುಗೆ ಮಾಡಿದ್ದೀವಿ, ಅವರಷ್ಟು ಸಂತೋಷವಾಗಿದ್ದಾರೆ ಅಂತಂದ್ರೆ ಆ ಸಂತೋಷ ನಮಗ್ ಫೀಲ್ ಆಗ್ತಿದೆಯಲ್ಲ, ಅದಕ್ಕೆ ನಮ್ಗೆ ಖುಷಿ ಆಗ್ತದೆ.
ಲಕ್ಷ್ಮೀ
ಅವ್ರು ಸಂತೋಷವಾಗಿರೋದು ನಮ್ಗೆ ಫೀಲ್ ಆಗ್ತಾ ಇದೆ.
ಸತ್ಯ ಸತ್ಯ. ಲಕ್ಷ್ಮೀ ಇದ್ದಾಳ?
ಇದ್ದಾರೆ ಸರ್.
ಹೇಳಮ್ಮ.
ಸರ್ ನಮಸ್ತೆ ಸರ್. ಸರ್ ಏನೂ ಇಲ್ಲ ಸರ್, ಒಳಗಡೆಯಿಂದ ಅಣುವಷ್ಟು ನನಗೆ ದುಃಖ ಇಲ್ಲ, ಹ್ಯಾಪಿ ಡ್ಯಾನ್ಸ್ ಆಡ್ಬೇಕು ಅನ್ಸುತ್ತೆ, ಅಷ್ಟು ಖುಷಿ. ನಾನು ನಿನ್ನೆಯಿಂದ ಅಷ್ಟು ಖುಷಿ.
ಹಾಗೆ ಇರಿ, ಮೂವರು ಹಾಗೆ ಸ್ಕ್ರೀನ್ ಮೇಲೆ ಇರಿ. ಮಾಸ್ಟರ್ಸ್ ನೋಡಿ, ಮೂವರು ಮಕ್ಕಳು ತಾಯಿ ಬಾಡಿ ವೆಕೆಟ್ ಮಾಡಿ ಇನ್ನು 24 ಗಂಟೆ ಆಗಿಲ್ಲ, 12 ಗಂಟೆ ಆಗಿಲ್ಲ ಇನ್ನು. ಎಷ್ಟು ಸಂತೋಷವಾಗಿದ್ದಾರೆ. ಆ ಬಾಡಿ ವೆಕೇಟ್ ಮಾಡಿದ ಕ್ಷಣ ನೋಡಿದ್ದಾರೆ. ಆ ಬಾಡಿ ವೆಕೇಟ್ ಮಾಡಿದ್ಮೇಲೆ ಅವರನ್ನ ರಿಸೀವ್ ಮಾಡ್ಕೊಳ್ಳೋಕೆ ಬಂದಂತ ಎಲ್ಲಾ ಮಾಸ್ಟರ್ಸ್ ಅನ್ನ ನೋಡಿದ್ದಾರೆ. ಆ ಅದ್ಭುತವಾದ ರಥವನ್ನ ನೋಡಿದ್ದಾರೆ. ಮಗ ಕೇಳಿದ್ದಾನೆ, ಆ ಟನೆಲ್ ವರೆಗೂ ನಾನು ಬರ್ಲಾ ಅಂತ. ಮಾಸ್ಟರ್ಸ್ ವಾರ್ನ್ ಮಾಡಿದ್ದಾರೆ, ಎಮೋಷನ್ಸ್ಗೆ ಅವಕಾಶ ಇಲ್ಲ. ಎಷ್ಟು ಕ್ಲಿಯರ್ ಆಗಿದೆ. ಎಂಥ ಅದ್ಭುತ ಚರ್ಚೆ. ಒಬ್ಬ ಎನ್ಲೈಟನ್ ಸೋಲ್, ಒಂದು ಎನ್ಲೈಟನ್ ಸೋಲ್ ಬಾಡಿ ವೆಕೇಟ್ ಮಾಡ್ತಿರ್ಬೇಕಾದ್ರೆ ಯಾವ ಮಟ್ಟದ ಸೆಲೆಬ್ರೇಷನ್ ಇದೆ ನೋಡಿ, ಯಾವ ಮಟ್ಟದ ಸೆಲೆಬ್ರೇಷನ್. ಇದಕ್ಕಿಂತ ಬೇರೆ ಅದ್ಭುತ ಸ್ಥಿತಿ ಬೇಕಾ ಮನುಷ್ಯ? ಎಷ್ಟು ಸಿಂಪಲ್ ಆಗಿತ್ತು ಜೀವ, ಎಷ್ಟು ಸಿಂಪಲ್ ಆಗಿ ಮಾತಾಡ್ತಿದ್ರು, ಎಷ್ಟು ಅಗಾಧವಾದ ಅನುಭವಗಳನ್ನ ಹಂಚ್ಕೊಳ್ತಾ ಇದ್ರು. ತ್ರೇತಾಯುಗದ ಅನುಭವಗಳಿಂದ ಈ ಯುಗದ ಅನುಭವಗಳವರೆಗೂ ನಿರಂತರ ಅನುಭವಗಳನ್ನ ಹಂಚ್ಕೊಳ್ತಾ ಇರುವಂತ ಆತ್ಮ, ಆ ತ್ರೇತಾಯುಗದಲ್ಲಿ ಮಾಡಿದಂತ ಕರ್ಮವನ್ನ ಈ ಯುಗದಲ್ಲಿ ಸವೆಸ್ತಾ ಸವೆಸ್ತಾ ಆತ್ಮಜ್ಞಾನವನ್ನ ಸಂಪೂರ್ಣವಾಗಿ ಪಡ್ಕೊಂಡಂತ. ಜೋರಾಗಿ ಚಪ್ಪಾಳೆ ಕೊಡಿ ಮಾಸ್ಟರ್ಸ್. ಮೂವರು ಮಕ್ಕಳಿಗೆ ಈ ಅದ್ಭುತವಾದ ಸ್ಥಿತಿಯನ್ನ ತಲುಪಿತಾರಲ್ಲ ಮೂವರು ಮಕ್ಕಳು, ಮೂವರು ಮಕ್ಕಳಿಗೆ ಜೋರಾಗಿ ಚಪ್ಪಾಳೆ ಕೊಡಿ. ಅಮ್ಮ
ಜೈ ಹೋ ಪತ್ರೀಜಿ, ಜೈ ಹೋ ಪತ್ರೀಜಿ, ಜೈ ಹೋ
ಕೃತಜ್ಞತೆಯನ್ನ, ಅಭಿನಂದನೆಗಳನ್ನ ಸ್ವೀಕರಿಸಿ.
ಜೈ ಹೋ ಜೈ ಹೋ.
ಸರ್, ಇದಕ್ಕೆ ನಿಮ್ಮ ಪಾಠನೇ ಸರ್ ನಮ್ಗೆ. ಮರಣ ನಂತರ ಜೀವನ, ಮರಣದ ಬಗ್ಗೆ ಭಯ ಪಡಬಾರ್ದು ಅಂತ ನೀವು ಮಾಡಿರೋ ಪಾಠ ನಮ್ಗೆ. ನೀವು ಯಾವಾಗ ಯಾವಾಗ ಏನೇನ್ ಪಾಯಿಂಟ್ ಹೇಳಿದೀರಾ ಅದ್ ಎಲ್ಲೆಲ್ಲಿ ಹೋಗ್ಬೇಕು ಅಲ್ಲೋಗ್ ಸ್ಟಿಕ್ ಆಗ್ಬಿಟ್ಟಿದೆ.
ಸರ್, ಇದು ಕಲಿಯುಗದ ಅದ್ಭುತ ಪ್ರಸಂಗ.
ಕಲಿಯುಗ ಮುಗಿದು ಹೋಗಿದೆ ಅನ್ನೋದ್ರ ಅದ್ಭುತ ಇದು.
ಹೌದು ಸರ್, ರಿಯಲಿ ಅದು.
ಅದ್ಭುತ ಪ್ರಸಂಗ ಸರ್, ನಿಜವಾಗ್ಲೂ.
ಕಲಿಯುಗ ಬೇರೆಯವರಿಗೆ, ಕಲಿಯುಗ ಬೇರೆಯವರಿಗೆ, ಬಟ್ ಧ್ಯಾನಿಗಳಿಗೆ ಕಲಿಯುಗ ಮುಗಿದು ಹೋಗಿದೆ ಅನ್ನೋದು ಸಾಕ್ಷಾತ್ ಅನುಭವ.
ಧ್ಯಾನಿಗಳಿಗಲ್ಲ. ಖಂಡಿತ ಸರ್, ಖಂಡಿತ ಸರ್, ನಿಜವಾಗ್ಲೂ ಇಂಥ ಒಂದು ವಿಷಯ you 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 marvellous, marvellous.
Thank you, thank you. ಜೋರಾಗಿ ಚಪ್ಪಾಳೆ ಕೊಡಿ ಮೂವರು ಮಕ್ಕಳಿಗೆ. Thank you Srinivas, thank you Lakshmi, thank you.
Thank you sir, thank you sir.
Great. Jai Ho Ramakka.
ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ.
ಜೈ ಹೋ ರಾಮಕ್ಕ. ಜೈ ಹೋ ರಾಮಕ್ಕ.
ಜೈ ಹೋ ರಾಮಕ್ಕ.
ಜೈ ಹೋ ರಾಮಕ್ಕ.
ಜೈ ಹೋ ರಾಮಕ್ಕ.
ಜೈ ಹೋ ರಾಮಕ್ಕ. ಜೈ ಹೋ ರಾಮಕ್ಕ.
ಏನ ಅದ್ಭುತ. ಜೋರಾಗಿ ಚಪ್ಪಾಳೆ ರಾಮಕ್ಕ ಮೇಡಮ್.
ಸರ್, ನಾನು ಇನ್ನೊಂದು ಏನ್ ಗೊತ್ತಾ, ಅಮ್ಮ ಬಾಡಿ ವಕೆಟ್ ಮಾಡಿದ್ಮೇಲೆ ಅಮ್ಮನ್ ಕಾನ್ಶಿಯಸ್ ಇಲ್ಲೆಲ್ಲ ಸ್ಪ್ರೆಡ್ ಆಗಿರೋದು ನಮ್ ಗಮನಕ್ ಬರ್ತಾ ಇದೆ.
ಎಸ್ ಎಸ್
ಅವ್ರದ್ದು ಮತ್ ಇಲ್ಲಿ ಆಲ್ರೆಡಿ ಬೇರೆ ಎಲ್ಲಾ ಕೆಲ್ಸಗಳು ಶುರುವಾಗಿರೋದು ನಮ್ ಗಮನಕ್ ಬರ್ತಾ ಇದೆ.
Nature respond.
Very great.
Nature respond ಮಾಡ್ತಾ ಇರೋದು ನಮಗ್ ಗೊತ್ತಾಗ್ತಾ ಇದೆ.
ವಾವ್. ಎಸ್.
ತುಂಬಾ ಚೆನ್ನಾಗಿ ನಮ್ಗೆ ಈ ಈ ಈ ಕ್ಷಣ ಸರ್ ನಮ್ಮ ಒಂದು ಒಂದು ನಮ್ ಜೀವನದ ಒಂದು ಘಟ್ಟ, ಒಂದು ಮಹತ್ವ. ಈ ಸ್ಥಿತಿನ ತಲುಪಿದ್ವಿ ಅಂದ್ರೆ ಮೇ ಬಿ ನಮ್ಗೆ ಇನ್ನೇನು ಬೇಕಾಗಿರಲ್ವೇನೋ. ಅದ್ ನಮ್ಗ ಅದ್ ಹೇಳಕ್ಕೆ ವರ್ಡ್ಸೇ ಬರ್ತಾ ಇಲ್ಲ. ಅಮ್ಮ ಎಷ್ಟು ಅಟ್ಯಾಚ್ಮೆಂಟ್ ಇದ್ದಿರೋ ಅಮ್ಮ, ಎಲ್ಲಾ ಕಡೆ ಜೊತೆಲಿ ಓಡಾಡಿರೋ ಅಮ್ಮ, ಎಲ್ಲಾದು ಸುಖ ದುಃಖ ಪ್ರತಿಯೊಂದ್ರಲ್ಲೂ ಇರೋ ಅಮ್ಮ, ಇಷ್ಟು ಸಂತೋಷವಾಗಿ ನಾವ್ ಅವ್ರನ್ನ ಕಳ್ಸಿದೀವಿ, ಅಷ್ಟು ಸಂತೋಷವಾಗಿ ಅವ್ರಿರೋದ್ ನೋಡಿ ನಾವ್ ಸಂತೋಷ ಪಡ್ತಾ ಇದ್ದೀವಿ. ಅದು ಇನ್ನು ಬಾಡಿನ ಎದುರುಗ್ ಇಟ್ಕೊಂಡು ಅಂತಂದ್ರೆ ಈ ಮಿರಾಕಲ್ಲು ಆನಾಪಾನಸತಿ ಧ್ಯಾನದಲ್ಲಿ ಮಾತ್ರ ಸಾಧ್ಯ.
Great, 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 great. ಎಷ್ಟು ಗಂಟೆಗೆ ಇದು ಕ್ರಿಮೇಷನ್?
12 o'clock sir.
Okay, right. Okay masters, ಯಾರು ಸಮೀಪ ಇದ್ದರೋ ಅವರು ಹೋಗ್ಬೋದು. ಮಿಕ್ಕವರು ಇಲ್ಲಿಂದಲೇ ವಿಶ್ ಮಾಡಿ. Okay, thank you masters, thank you so much.
Sir, ತೋರ್ಸಕ್ ಹೇಳಿ ಸರ್ ರಮಕ್ಕನ.
ಏನ್ ಕೇಳ್ತಾ ಇದಾರ ಮಾಸ್ಟರ್ ಯಾರಾದ್ರೂ?
ತೋರ್ಸಕ್ ಹೇಳಿ ಸರ್.
ಬಾಡಿ ಇದು ತೋರ್ಸಂತ ರಾಮಕ್ಕರ್ ತೋರ್ಸುವಂತ ಸರ್.
ಬಾಡಿ ತೋರಿಸ್ಬೇಕಾ?
ರಾಮಕ್ಕರ್ ತೋರ್ಸುವಂತ.
ತೋರ್ಸೋ ಸ್ಥಿತಿಯಲ್ಲಿ ಇದೆಯಾ ಅಮ್ಮ?
ತೋರಿಸ್ಬೋದು, ಬಟ್ ಒಂದ್ 2 ಮಿನಿಟ್ಸ್ ನಾವ್ ಮೇಲೆ ಬಂದಿದ್ದೀವಿ, ಕೆಳಗೆ ಹೋಗ್ಬೋದು, ಹೋಗಿ ತೋರ್ಸ್ಬೋದು.
ನೋಡ್ಬೇಕಾ ಮಾಸ್ಟರ್? ಬಾಡಿ ನೋಡಿ ವಿದಾಯ ಹೇಳ್ಬೇಕಾ?
ಅಲ್ಲ, ನಮಗೂ ಅವ್ರ ದರ್ಶನ ಆಗ್ಲಿ ಸರ್, ನಮಗೂ ಅವ್ರ ದರ್ಶನ ಆಗ್ಲಿ, ರಾಮಕ್ಕನವ್ರ ದರ್ಶನ ಆಗ್ಲಿ.
ಅಂತಿಮ ದರ್ಶನ ತೋರಿಸ್ಬಿಡು.
ಅಂತಿಮ ದರ್ಶನ.
ಶ್ರೀನಿವಾಸ ವಿಡಿಯೋ
ಒಂದ್ 2 ಮಿನಿಟ್ಸ್ ವಿಡಿಯೋ ಆಫ್ ಮಾಡಿ ಕೆಳಗೆ ಹೋಗಿ ಆನ್ ಮಾಡ್ತೀನಿ sir.
Okay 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 okay.
ನೋಡಿ ಮಾಸ್ಟರ್ಸ್, ಯಾರೋ ಹಾರಿಬಲಿ ಎಕ್ಸಲೆಂಟ್ ಅಂತ ಹಾಕಿದ್ರು, ಹೆಸರು ನೋಡ್ಲಿಲ್ಲ. ಹಾರಿಬಲ್ ಏನಿಲ್ಲ, ಭಯಂಕರವಾದದ್ದು ಏನಿಲ್ಲ. ಎಕ್ಸಲೆಂಟ್ ಮಾಸ್ಟರ್ಸ್. ನೋಡಿ ಇಲ್ಲಿ, ಎಸ್ ಸುಭಾಷ್ ಅಣ್ಣವ್ರು ಏನ್ ಹೇಳ್ತಾರೆ ಸರ್? ಎಲ್ಲರಿಗೂ ಮ್ಯೂಟ್ ಮಾಡಿ ಅಲ್ಲಿವರೆಗೆ. ಸುಭಾಷ್ ಸರ್ ಅವರಿಗೆ ಅನ್ಮ್ಯೂಟ್ ಮಾಡಿ.
ಇಲ್ಲ, ಇದು ರೆಕಾರ್ಡ್ ಆಗ್ಲಿ, ಬಹಳ ವಿಶೇಷ ಐತ್ರಿ ಸರ್, ಅದು ರೆಕಾರ್ಡ್ ಆಗ್ಲಿ.
ರೆಕಾರ್ಡ್ ಇದೆ, ರೆಕಾರ್ಡ್ ಇದೆ.
ಆಗ್ಲಿ ಸರ್.
ಸರ್, ಎಲ್ಲಾರು ಶೇರ್.
ಸರ್, ಅನ್ಮ್ಯೂಟ್ ಮಾಡ್ಕೊಡ್ತೀನಿ. ಎಲ್ಲಾರನ್ನು ಮ್ಯೂಟ್ ಮಾಡಿದ್ದೇನೆ.
ಓಕೆ ಸರ್, ಅಲ್ಲ, ಎಲ್ಲಾರ್ಗು ಲೈಕ್ ಶೇರ್ ಮಾಡ್ಲಿ ಸರ್, ಎಲ್ಲಾರ್ಗು ಶೇರ್ ಮಾಡ್ಲಿ ಸರ್.
ವಿಡಿಯೋ ಮಾಡ್ಬಿಡಿ.
ಓಕೆ.
ಸ್ವಲ್ಪ ಕ್ಯಾಮ್ರಾ ಹಾ, ಕ್ಯಾಮ್ರಾ ಹೊಳಿಸಿ ಸರ್ ಮೇಡಮ್.
ಸರ್, ಕಾಣಿಸ್ತಾ ಇದೆಯಾ?
ಹಾ, ಕಾಣಿಸ್ತಾ ಇದೆ ಅಮ್ಮ, ಕಾಣಿಸ್ತಾ ಇದೆ. ಕೆಂಪು ಸೀರೆ, ಕೆಂಪು ಸೀರೆ ಕಾಣಿಸ್ತಾ ಇದೆ ರಾಮಕ್ಕನವರಿಗೆ ಯಾತ್ರೆಗೆ.
ಕಿತಪ್ನವ್ರು ಸರ್, ಸ್ವಲ್ಪ ಇದನ್ನ ಮೈಕ್ ಆನ್ ಮಾಡ್ಕೊಳ್ಳಿ.
ಎಸ್ ಅಮ್ಮ, ವಿಡಿಯೋ ಉಲ್ಟಾ ಆಗಿದೆ.
ಸ್ವಲ್ಪ.
ವಿಡಿಯೋ ಉಲ್ಟಾ ಆಗಿದೆ.
ಹಾ, ರೈಟ್ ರೈಟ್.
ಹಾ, ರೈಟ್ ರೈಟ್ ರೈಟ್, ಹಾ, ಕರೆಕ್ಟ್ ಆಗಿದೆ ಅಮ್ಮ.
ಎಸ್.
ಜೋರಾಗಿ ಚಪ್ಪಾಳೆ ಕೊಡಿ ಮಾಸ್ಟರ್ಸ್. ಅದ್ಭುತವಾದ ಯಾತ್ರೆಯನ್ನು ಮುಗಿಸಿ.
ಜೈ ಹೋ ರಾಮಕ್ಕ.
ಜೈ ಹೋ ರಾಮಕ್ಕ. ಜೈ ಹೋ ರಾಮಕ್ಕ.
Thank you.
ನಾವು ನೋಡ್ತಾ ಇರೋದು ವಾಲ್ಮೀಕಿ
ಗ್ರೇಟ್ ಎನ್ಲೈಟನ್ ಸೋಲ್.
ಜೈ ಹೋ ರಾಮಕ್ಕ.
ತ್ರೇತಾಯುಗದಿಂದ ತನ್ನ ಜನ್ಮಗಳನ್ನ ನೆನಪಿಟ್ಕೊಂಡು ಜೀವನ ಯಾತ್ರೆಯನ್ನು ಮುಗಿಸಿದಂತಹ.
ಜೈ ಹೋ ವಾಲ್ಮೀಕಿ ಗುರು. ಜೈ ಹೋ Valmiki ಗುರುಗೆ.
Thank you. Thank you, thank you Valmiki, thank you.
ಜೈ ಹೋ ವಾಲ್ಮೀಕಿ ಗುರುವಿಗೆ.
Okay.
ಜೈ ಹೋ Valmiki.
Yes.
ಜೈ ಹೋ ಪತ್ರಿಜಿಯವರು.
Okay.
ಜೈ ಹೋ.
Thank you masters, thank you so much. Yes.
ಜೈ ಹೋ ಪತ್ರೀಜಿ.
ಜೀವನವನ್ನ ಸಂಭ್ರಮಿಸೋದು ಅಂದ್ರೆ ಇದು. ಜೀವನದ ಆಚೆಯ ಜೀವನವನ್ನು ಸಂಭ್ರಮಿಸೋದು, ಜೀವನದ ಈಚೆಯ ಜೀವನವನ್ನು ಸಂಭ್ರಮಿಸೋದು. Thank you, thank you masters, thank you so much. Thank you Kavitha, Lakshmi, Srinivas, thank you so much.
ದೇವಿ ಕಳೆ, ದೇವಿ ಕಳೆ ಇದೆ ಸರ್, ಮಹಾದೇವಿ ಕಳೆ ಇದೆ ಸರ್.
ಸತ್ಯವಾಗ್ಲು. ಸತ್ಯವಾಗ್ಲು.
ನಿಜವಾಗಿ ಸರ್, ನಂಗೆ ಅನ್ಸುತ್ತೆ ಅಲ್ಲ, ದೇವಿ ದರ್ಶನ ಆಯ್ತು ಅನ್ಸುತ್ತೆ.
ಭೌತಿಕವಾಗಿ ಅಂಟಿಕೊಳ್ಳದೆ ಆ ಪರಮ ಆತ್ಮಕ್ಕೆ, ಆ ವಾಲ್ಮೀಕಿಯ ಆತ್ಮಕ್ಕೆ ಆ ರಾಮಕ್ಕ ಅವರ ಆತ್ಮಕ್ಕೆ, ಅದ್ಭುತವಾದ ಜೀವನ ಯಾತ್ರೆಯನ್ನು ಮುಗಿಸಿದಂತ ಆತ್ಮಕ್ಕೆ ಚಪ್ಪಾಳೆಯನ್ನ ತಟ್ತಾ, ನಾವೆಲ್ಲರೂ ಇದೇ ರೀತಿಯಾಗಿ ಆ ಜನ್ಮವನ್ನ, ಈ ಜನ್ಮವನ್ನ, ಇದರ ಆಚೆಯ ಜನ್ಮವನ್ನ ನೋಡ್ತಾ ಹಾಯಾಗಿ ಬದುಕಬೇಕು. ಇದೇ ಬದುಕು. ಇದನ್ನ ಕಲಿಸಿಕೊಟ್ಟವರು ನಮಗೆ, ಈ ಕಲಿಯುಗ ಕೂಡ ಮುಗಿದಿದೆ ಅಂತ ಕಲಿಸಿಕೊಟ್ಟವರು ಕೂಡ ನಮಗೆ ಪತ್ರೀಜಿಯವರು. ಕಲಿಯುಗ ಈ ಜಗತ್ತಲ್ಲಿ ಧ್ಯಾನ ಮಾಡದೇ ಇರೋರಿಗೆ, ಬಟ್ ಧ್ಯಾನ ಮಾಡೋರು
ಜೈ ಹೋ ಪತ್ರಿ.
ಬಂಗಾರ ಹೇಳು.
ಕಲಿಯುಗ ಮುಗಿದು ನಿಮ್ಗೆ ಅದ್ಭುತವಾದ ರಥ ನಿಮಗೆ ವೇಟ್ ಮಾಡ್ತಾ ಇದೆ ನಿಮ್ಮನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ.
ನಾ ಬಲಗಡ ಮಗ್ಳಂಗೆ ಎದ್ದು ಒಂದ್ ಧ್ಯಾನ ಮಾಡಿ.
Thank you masters, thank you so much. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಆಳವಾದ ಧ್ಯಾನದೊಂದಿಗೆ, ಮೌನದೊಂದಿಗೆ, ಕೃತಜ್ಞತೆಯೊಂದಿಗೆ, ಮಧುರ ತಾಳ್ಮೆಯೊಂದಿಗೆ, ಆನಂದದೊಂದಿಗೆ.
ರಾಮಕ್ಕನ ಪ್ರಯಾಣ ಶುಭ ಜೈ ಹೋ ಪತ್ರಿ.
ಜಯ ಹೋ, ಜಯ ಹೋ ರಾಮಕ್ಕ ಮಾಸ್ಟರ್,
ಜೈ ಹೋ ರಾಮಕ್ಕ, ಜೈ ಹೋ ರಾಮಕ್ಕ, ಜೈ ಹೋ
ಜೈ ಹೋ ರಾಮಕ್ಕ ಮಾಸ್ಟರ್, ಜೈ ಹೋ, ಜೈ ಹೋ.
ಎಸ್ ರೇಣುಕಾಮೂರ್ತಿ ಸರ್, ಏನ್ ಹೇಳ್ಬೇಕಾ?
ಸರ್, ಖಂಡಿತ ಸರ್. ನನಗೆ ಅವರು ರೋಲ್ ಮಾಡಲು ಸರ್. ನಾನು ಜಾಯಿನ್ ಆದಾಗಿಂದ ಹಿಡಿದು ಮೊನ್ನೆವರೆಗೂ ಅವರು ಗ್ರೂಪ್ ಅಲ್ಲಿ ಕರೆಕ್ಟ್ ಟೈಮ್ಗೆ ಜಾಯಿನ್ ಆಗ್ತಾ ಇದ್ದಂತಹ ವ್ಯಕ್ತಿ ಅಂದ್ರೆ ರಾಮಕ್ಕನವರು.
ಓ
ಖಂಡಿತ ನಾನು ಅವರಿಂದ ಶಿಸ್ತು, ನಾನು ಮಿಲಿಟರಿ ಆಫೀಸಲ್ಲಿ ಇದ್ದು ನಾನು ಆದಷ್ಟು ಟೈಮ್ ಟೈಮ್ ಕೀಪ್ ಅಪ್ ಮಾಡ್ತೇನೆ. ಆಗ ರಾಮಕ್ಕನವ್ರು ನೋಡಿ ನಿಜವಾಗ್ಲೂ ಅವ್ರು ಒಂದ್ ದಿವಸ ಹೇಳಿದ್ರು, ಸರ್ ನಾನು ಅವಿದ್ಯಾವಂತೆ, ನನ್ಗೆ ಓದಕ್ ಬರಲ್ಲ, ಬರೆಯಕ್ ಬರಲ್ಲ, ಇಂತಹ ವ್ಯಕ್ತಿ ಆ ಟೈಮನ್ನ ಕೀಪ್ ಅಪ್ ಮಾಡಿ ಜಾಯಿನ್ ಆಗೋದು ನಿಜವಾಗ್ಲೂ ನನಗೆ ಒಂದು ಮಾರ್ಗದರ್ಶನ ಅಂತ ಹೇಳ್ತಾ ಇದ್ದೀನಿ ಸರ್.
ಗ್ರೇಟ್ ಮಾಸ್ಟರ್ಸ್. ಇಲ್ಲಿ ಒಂದು ವಿಶೇಷ ಇದೆ, ಏನಂದ್ರೆ ಮಿಲಿಟರಿ ಶಿಸ್ತಿನ ಮೂರ್ತಿ ರೇಣುಕಾ ಮೂರ್ತಿ ಸರ್. ಅವರು ರಾಮಕ್ಕ ಮಾಸ್ಟರ್ ಇಂದ ಆ ಶಿಸ್ತನ್ನ, ಆ ಸಮಯದ ಪ್ರಜ್ಞೆಯನ್ನ ಕಲಿತಾರಂದ್ರೆ ಇಮ್ಯಾಜಿನ್
ರಾಮಕ್ಕ ಅಂತ ಹೇಳಿ
ಸಮಯ ಪ್ರಜ್ಞೆ.
ಮಾಡ್ಕೊಳ್ಳಿ.
ರಾಮಕ್ಕ ಅಂತ ಹೇಳಿ ಆಕಿ ಇವತ್ತ ಬಾಡಿ ಎಫೆಕ್ಟ್ ಮಾಡ್ಯಾಳ. ಆಕಿ ಮಕ್ಕಳಿಗೆ ಒಂದೀಟು ಕಣ್ಣ ನೀರಿಲ್ಲ.
Thank you.
ಅದು ಖುಷಿ ಖುಷಿ ಆಗ್ಯದ ಅಂತ ಆಕಿ.
ಯಾರು?
ಆ ರಾಮಕ್ಕ ಮೆಡಿಟೇಟರ್ ಅಲ್ಲ ಆಕಿ.
ಸುಮ್ನೆ ಕೇಳಿ ಮಾಸ್ಟರ್ಸ್, ಇದು ಒಂದು ಆನಂದದ ಸಂಭಾಷಣೆ. ವಾಲ್ಮೀಕಿ ಜಯಂತಿ ಬರ್ತಾ ಇದೆ. Okay, let us celebrate. Okay, Thank you.
ನಿಜವಾಗ್ಲೂ ಆದರ್ಶ.
Sir, Ramakka ಅವ್ರ ಜೊತೆ ಕುತ್ಕೊಂಡು ಧ್ಯಾನ ಮಾಡುವಂತ ಅವಕಾಶ ನಂಗೂ ಸಿಕ್ಕಿತ್ತು ಸರ್. ನಾನು, ರಾಮಕ್ಕ, ರಾಮಕ್ಕನ್ ಮಗಳು ಎಲ್ಲಾರುನು ಅಲ್ಲೊಬ್ಬರ ಮನೆಗ್ ಹೋಗಿದ್ವಿ ಸರ್. ಅವ್ರು ಬಂದಿದ್ರು. ಅವರು ನಾನು ಒಟ್ಟೊಟ್ಟಿಗೆ ನಿಂಗೆ ಜೊತೆಲೆ ಕುತ್ಕೊಂಡು ಆಫ್ಲೈನ್ ಅಲ್ಲಿ ಧ್ಯಾನ ಮಾಡ್ಕೊಂಡ್ ಬಂದಿದ್ವಿ ಸರ್. ಒಂದ್ ಎರಡು ಗಂಟೆ ಹೊತ್ತು ಧ್ಯಾನ ಮಾಡಿದ್ವಿ ಸರ್.
ಎಸ್, ಎಲ್ಲ ಮಾಸ್ಟರ್ ಮೈಸೂರು ಧ್ಯಾನ ಯಜ್ಞದಲ್ಲಿ ಸುಮಾರು ಮಾಸ್ಟರ್ ಎಲ್ಲರೂ ಭೇಟಿಯಾಗಿದ್ದೀರಿ ನೀವು.
ಎಸ್ ಎಸ್, ನೋಡಿದೇವೆ ಸರ್ ಭೇಟಿ.
ಎಸ್.
ನನ್ ಅಲ್ಲಿ ಒಬ್ಬರ ಮನೆ ಕರ್ದಿದ್ರು ಸರ್, ರೇಣುಕಾ ಅನ್ನೋರ್ ಮನೇಲಿ ಕರ್ದಿದ್ರು. ಆಗ ಅವ್ರ ಮನೆ ಏನು ಕನ್ಸ್ಟ್ರಕ್ಷನ್ ಆಗ್ತಾ ಇತ್ತು, ಆಗ ಅವರು ಬಂದಿದ್ರು ಸರ್. ಅವ್ರು ನೋಡುವಂತ ಒಂದು ಅದೃಷ್ಟ ನನ್ಗೂ ಸಿಕ್ಕಿತ್ತು sir.
Thank you, thank you madam, thank you so much. Okay masters, thank you, thank you, thank you, thank you. ಮತ್ತೆ ನಾಳೆ ಭೇಟಿ ಆಗೋಣ. ನಮಸ್ಕಾರ. ಜೈ ಹೋ ರಾಮಕ್ಕ, ಜೈ ಹೋ.
ಜೈ ಹೋ ರಾಮಕ್ಕ, ಜೈ ಹೋ ರಾಮಕ್ಕ, ಜೈ ಹೋ.
ಜೈ ಹೋ ರಾಮಕ್ಕ ಮಾತೆ, ಜೈ ಹೋ ರಾಮಕ್ಕ ಮಾತೆ.
ಎಸ್.